ಹಾಯ್ ಫ್ರೆಂಡ್ಸ್, ಒಂಬತ್ತು ಗ್ರಹಗಳಲ್ಲಿ ಅತ್ಯಂತ ಪ್ರಭಾವಶಾಲಿ ಗ್ರಹವಾದ ಶನಿಯು ತನ್ನ ಹಿಮ್ಮುಖ ಚಲನವನ್ನು ಮಾಡುತ್ತದೆ. ಈ ಒಂದು ಹಿಮ್ಮುಖ ಚಲನೆಯಿಂದ ಶನಿಯ ಮೂರನೇ ದೃಷ್ಟಿ ತನ್ನ ಹಿಮ್ಮುಖ ಸ್ಥಿತಿಯಲ್ಲಿರುವಂತಹ ಮೀನರಾಶಿಯಲ್ಲಿ ಕುಳಿತಿರುವ ರಾಹುವಿನ ಮೇಲೆ ಇರುತ್ತದೆ. ಈ ಒಂದು ಹಿಮ್ಮುಖ ಚಲನೆಯಿಂದಾಗಿ ಈ ರಾಶಿಗಳು ಅಶುಭವನ್ನು ಅನುಭವಿಸಬೇಕಾಗುತ್ತದೆ. ಹಾಗಾದರೆ ಆ ರಾಶಿಗಳು ಯಾವುವು ಅಂತ ಹೇಳಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ರಾಹುವಿನ ದೃಷ್ಟಿಕೋನದಿಂದ ಮೇಷರಾಶಿಯ ಜನರ ಜೀವನದಲ್ಲಿ ಅನೇಕ ಅಡೆತಡೆಗಳು ಆಗುವ ಸಾಧ್ಯತೆಗಳು ತುಂಬಾ ಇದೆ. ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಕೂಡ ಹೆಚ್ಚಾಗಬಹುದು. ಜೀವನ ಸಂಗಾತಿಯೊಂದಿಗೆ ಭಿನ್ನಾಭಿಪ್ರಾಯ ಉಂಟಾಗುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ನೀವು ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ನಿಮ್ಮನ್ನು ಕಾಡುತ್ತಿರುತ್ತವೆ. ಹಾಗಾಗಿ ನಿಮ್ಮ ಕೋಪವನ್ನು ಆದಷ್ಟು ನಿಯಂತ್ರಿಸಿಕೊಳ್ಳಬೇಕು. ಇನ್ನು ರಾಹುವಿನ ಅಶುಭ ಪರಿಣಾಮದಿಂದಾಗಿ ಕರ್ಕ ರಾಶಿಯವರಿಗೂ ಸಹ ಉದ್ಯೋಗದಲ್ಲಿ ಸಮಸ್ಯೆಗಳು ಹೆಚ್ಚಾಗಬಹುದು. ನಿಮ್ಮ ಮೇಲಾಧಿಕಾರಿಯೊಂದಿಗೆ ನೀವು ಹೊಂದಿಕೆ ಆಗದಿರಬಹುದು ಅಥವಾ ನಿಮ್ಮ ಸಹೋದ್ಯೋಗಿಗಳೊಂದಿಗೆ ನೀವು ಘರ್ಷಣೆಯನ್ನು ಹೊಂದಿರಬಹುದು. ದುಂದುಗಾರಿಕೆ ಹೆಚ್ಚಳದಿಂದಾಗಿ ನೀವು ಋಣಿಯಾಗಬಹುದು. ಮಾನಸಿಕ ಒತ್ತಡದಿಂದ ಕಿರಿಕಿರಿ ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ಆದಷ್ಟು ತಾಳ್ಮೆಯಿಂದ ಇರಬೇಕಾಗುತ್ತದೆ. ಇನ್ನು ರಾಹುವಿನ ದುಷ್ಟ ಕಣ್ಣಿನಿಂದಾಗಿ ಸಿಂಹರಾಶಿ ಚಕ್ರದ ಜನರ ಜೀವನದಲ್ಲಿ ಕುಟುಂಬದ ವಿವಾದಗಳು ಹೆಚ್ಚಾಗಬಹುದು. ಪೋಷಕರೊಂದಿಗೆ ಭಿನ್ನಾಭಿಪ್ರಾಯಗಳು ಕೂಡ ಇರಬಹುದು. ಬಂಧು ಮಿತ್ರರೊಂದಿಗೆ ಕಲಹಗಳು ಆಗುವ ಸಂಭವವಿದೆ. ಮತ್ತು ಭೂಮಿ ಮತ್ತು ಆಸ್ತಿಗೆ ಸಂಬಂಧಿಸಿದ ಮೊಕದ್ದಮೆಗಳು ಕೂಡ ಇರಬಹುದು. ಮತ್ತಿನ್ನು ಮಾನಸಿಕ ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಉದ್ಭವ ಆಗುತ್ತದೆ. ಇನ್ನು ರಾಹುವಿನ ಅಶುಭದಿಂದಾಗಿ ಧನುರಾಶಿಯ ಜನರು ಮಕ್ಕಳನ್ನು ಹೊಂದಲು ಅಡಚಣೆ ಆಗಬಹುದು ಮತ್ತು ಮನಸ್ಸು ಗೊಂದಲದಲ್ಲಿ ಇರುತ್ತದೆ. ವಿದ್ಯಾರ್ಥಿಗಳ ಸೃಜನಶೀಲ ಕೆಲಸದಲ್ಲಿ ಅಡೆತಡೆಗಳು ಉಂಟಾಗುವ ಸಾಧ್ಯತೆಗಳು ಇರುತ್ತದೆ ಮತ್ತು ಆರ್ಥಿಕ ಮುಗ್ಗಟ್ಟು ಉಂಟಾಗುವ ಸಾಧ್ಯತೆಗಳು ಕೂಡ ತುಂಬಾ ಇದೆ. ಇನ್ನು ವ್ಯಾಪಾರದಲ್ಲಿ ರಹಸ್ಯ ಶತ್ರುಗಳಿಂದ ಅಪಾಯ ಹೆಚ್ಚಾಗಬಹುದು. ಇನ್ನು ಮೀನರಾಶಿಯವರಲ್ಲಿ ತುಂಬ ನಕಾರಾತ್ಮಕ ಸಾಧ್ಯತೆಗಳನ್ನು ಸೃಷ್ಟಿಸುತ್ತದೆ. ಪ್ರಯಾಣದಲ್ಲಿ ತೊಂದರೆ ಉಂಟಾಗಲಿದೆ. ವಿದ್ಯಾರ್ಥಿಗಳ ಸಂವಹನ ಕೌಶಲ್ಯದಲ್ಲಿ ಅಡೆತಡೆಗಳನ್ನು ಎದುರಿಸುವ ಸಾಧ್ಯತೆಗಳು ತುಂಬಾ ಇರುತ್ತದೆ. ಕುಟುಂಬದಲ್ಲಿ ಅಪಶ್ರುತಿಯ ವಾತಾವರಣದಿಂದಾಗಿ ಮನಸ್ಥಿತಿ ತುಂಬಾ ದುಃಖಕರವಾಗಿ ಇರುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.